ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಮತ್ತೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನಿನ್ನೆಯವರೆಗೂ SIT 3+1 ಶವಗಳನ್ನು ಹೊರತೆಗೆದಿರೋ ಸ್ಫೋಟಕ ಸುಳಿವು ಸಿಕ್ಕಿದೆ. ಹಾಗಾದ್ರೆ ಅದು ಹೇಗೆ? ಸೋಮವಾರ ಒಂದೇ ದಿನ 3 ಶವಗಳು ಸಿಕ್ಕಿವೆಯಾ? ಮಹಿಳೆ ಸೇರಿ ಮೂವರ ಅಸ್ಥಿಪಂಜರ ಪತ್ತೆಯಾಗಿದೆ ಅಂತೇಳಿದ್ಯಾರೋ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿನ್ನೆಯವರೆಗೂ 12+1 ಸ್ಥಳಗಳಲ್ಲಿ ಶೋಧ ಕಾರ್ಯ ನಡೆಸಿರುವ SIT ತಂಡ 6 ಮತ್ತು 14ನೇ ಸ್ಥಳದಲ್ಲಿ ಮಾತ್ರ ಅಸ್ಥಿಪಂಜರಗಳು ಸಿಕ್ಕಿವೆ ಅಂತ ಹೇಳಿದೆ. ಆದ್ರೆ ಆರಂಭದಲ್ಲಿ ಎಲ್ಲಿ ಏನ್ ಸಿಕ್ತು ಅಂತೇಳಿ ಮಾಧ್ಯಮಗಳಿಗೆ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದ SIT ಅಧಿಕಾರಿಗಳು ಕಳೆದ ಸೋಮವಾರದಿಂದೀಚೆಗೆ ತನಿಖೆಯಲ್ಲಿ ಸಸ್ಪೆನ್ಸ್ ಕಾಪಾಡಿಕೊಂಡು ಬರ್ತಿದ್ದಾರೆ. ಇದರಿಂದ SIT ಅಧಿಕಾರಿಗಳಿಗೆ ಸೋಮವಾರ ಎಷ್ಟು ಶವಗಳು ಸಿಕ್ಕಿದ್ವು, ಮಂಗಳವಾರ ಅಸ್ಥಿಪಂಜರ ಸಿಕ್ತಾ ಅಥವಾ ಇಲ್ವಾ ಅನ್ನೋ ಗೊಂದಲ ಮತ್ತು ಅನುಮಾನ ಕೂಡ ಎಲ್ಲರನ್ನೂ ಕಾಡ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಕೆಲ ಮಾಧ್ಯಮಗಳಲ್ಲಿ ಸೋಮವಾರ ಒಂದೇ ಒಂದು ಅಸ್ಥಿಪಂಜರ ಸಿಕ್ಕಿದೆಯಂತೆ. ಅದನ್ನ ಕೂಡ ಭೀಮಾ ತೋರಿಸಿಲ್ಲ. ಅದೇನೋ ಗುಡ್ಡದ ಮೇಲೆ ಹೊರಗಡೆ ಬಿದ್ದಿತ್ತಂತೆ. ಅದು ಕೂಡ ಯಾರೋ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡಿದ್ದಾನಂತೆ. ಆತ ಕಳೆದ 1.5 ವರ್ಷದ ಹಿಂದೆ ಸತ್ತಿರೋ ಶಂಕೆ ಇದೆ. ಇದರಿಂದ ದೂರುದಾರ ಭೀಮನಿಗೆ ಹಿನ್ನಡೆಯಾಯ್ತು. ಭೀಮಾ ಬುರುಡೆ ಬಿಡ್ತಿದ್ದಾನೆ, ಭೀಮಾ ಬಿಟ್ಟಿ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಿದ್ದಾನೆ ಅಂತೇಳಿ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬಿಂಬಿಸಿವೆ. ಆದ್ರೆ ಅಸಲಿಗೆ SIT ತನಿಖೆಯಲ್ಲಿ ಆಗ್ತಾ ಇರೋದೇ ಬೇರೆ. ಅದುವೇ ಹಸಿರು ಪರದೆಯ ಹಿಂದಿರೋ ಅಸಲಿ ಸೀಕ್ರೆಟ್. ಹಾಗಾದ್ರೆ ಏನದು ಹಸಿರು ಪರದೆ ಹಿಂದಿರೋ ಅಸಲಿ ಸೀಕ್ರೆಟ್ ಅಂದ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಆದ್ರೆ ಅದಕ್ಕಿಂತ ಮೊದಲು ನಿನ್ನೆ ಮಂಗಳವಾರ 11 ಮತ್ತು 12ನೇ ಸ್ಥಳದಲ್ಲಿ ಏನೆಲ್ಲ ಸಿಕ್ತು? ಕಳೆದ ಸೋಮವಾರ ಒಂದೇ ಕಡೆ 3 ಶವಗಳು ಸಿಕ್ಕಿದ್ದು ನಿಜನಾ? ಈ ಬಗ್ಗೆ ಇರೋ ಗೊಂದಲಗಳೇನು ಅನ್ನೋದನ್ನ ಹೇಳ್ತೇವೆ ನೋಡಿ. ನಿನ್ನೆಯವರೆಗೂ SIT ಅಧಿಕಾರಿಗಳು ಒಟ್ಟು 7 ದಿನಗಳ ಕಾಲ ಭೀಮಾ ತೋರಿಸಿದ ಕಡೆಗಳೆಲ್ಲ ಅಗೆದು ಅಸ್ಥಿಪಂಜರಗಳಿಗಾಗಿ ಶೋಧ ಕಾರ್ಯ ನಡೆಸಿದ್ರು. ಆದ್ರೆ SIT ಅಧಿಕಾರಿಗಳಿಗೆ ಅಸ್ಥಿಪಂಜರಗಳು ಪತ್ತೆಯಾಗಿದ್ದು ಸ್ಪಾಟ್ ನಂಬರ್ 6 ಮತ್ತು ಸ್ಪಾಟ್ ನಂಬರ್ 14ರಲ್ಲಿ ಮಾತ್ರ. ಅದು ಬಿಟ್ಟು ಮತ್ತೆ ಬೇರೆಲ್ಲೂ ಅಸ್ಥಿಪಂಜರಗಳು ಪತ್ತೆಯಾಗಿಲ್ಲ ಎನ್ನಲಾಗ್ತಿದೆ. ಇನ್ನ ನಿನ್ನೆ ಕೂಡ ಸ್ಪಾಟ್ ನಂಬರ್ 11 ಮತ್ತು 12ರಲ್ಲಿ ಶೋಧ ಕಾರ್ಯಾಚರಣೆ ನಡೆದಿದೆ. ಆದ್ರೆ 2 ಸ್ಪಾಟ್ಗಳಲ್ಲೂ ಯಾವುದೇ ಅಸ್ಥಿಪಂಜರಗಳು ಸಿಕ್ಕಿಲ್ಲ ಅಂತ ಹೇಳಲಾಗಿದೆ. ಪರಿಸ್ಥಿತಿ ಹೀಗಿರುವಾಗಲೇ ದಶಕದ ಹಿಂದೆ ನಾಪತ್ತೆಯಾಗಿದ್ರು ಎನ್ನಲಾದ MBBS ವಿದ್ಯಾರ್ಥಿನಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರ ಪರ ವಕೀಲರು ಸೋಮವಾರ ದೂರುದಾರರು ತೋರಿಸಿದ ಸ್ಥಳಗಳನ್ನು ಅಗೆದ ನಂತರ 3 ಮಾನವ ಅಸ್ಥಿಪಂಜರಗಳು ಪತ್ತೆಯಾಗಿವೆ ಅಂತ ಹೇಳಿಕೊಂಡಿದ್ದಾರೆ. ವಕೀಲರ ಈ ಹೇಳಿಕೆ ಇದೀಗ ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಡಲಾಗಿದೆ ಅನ್ನೋ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಅಂಡ್ ಟರ್ನ್ ಕೊಟ್ಟಿದೆ. ಇದು ಭೀಮನ ವಿರುದ್ಧ ಹೇಳಿಕೆ ಕೊಟ್ಟಿದ್ದ ಒಂದು ವರ್ಗಕ್ಕೆ ಬಿಗ್ ಶಾಕ್ ಕೊಟ್ಟಂತಾಗಿದೆ. ಹಾಗಾದ್ರೆ ಸುಜಾತಾ ಭಟ್ ಅವರ ಪರ ವಕೀಲರು ಹೇಳಿದ್ದಾದ್ರೂ ಏನ್ ಗೊತ್ತಾ? ಸೋಮವಾರದ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಏಕೆಂದ್ರೆ SIT ಅನಾಮಿಕ ದೂರುದಾರನಿಗೆ ಹೊಸ ಜಾಗ ತೋರಿಸಲು ಅವಕಾಶ ನೀಡಿತ್ತು. ಇದರಿಂದ ಸೋಮವಾರ ಅಸ್ಥಿಪಂಜರ ಅಗೆಯುವ ಕಾರ್ಯ ಯಶಸ್ವಿಯಾಗಿತ್ತು. SIT ಸಹಿತ ಶೋಧ ನಡೆಸುತ್ತಿರುವ ತಂಡದ ಕಾರ್ಯಾಚರಣೆ ಶ್ಲಾಘನೀಯ ಅಂತೇಳಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ದೂರುದಾರರು ಮೊದಲ ದಿನ ಮಾಡಿದ ಆರಂಭಿಕ ಅಳತೆಗೆ ಬದ್ಧವಾಗಿ ಆ ಸ್ಥಳದಿಂದ ಮಾತ್ರ ಅವಶೇಷಗಳನ್ನು ಹೊರತೆಗೆಯಬೇಕೆಂದು ಒತ್ತಾಯಿಸುವುದು ಅವೈಜ್ಞಾನಿಕ ಮಾತ್ರವಲ್ಲ, ಅರ್ಥಹೀನವೂ ಆಗಿರುತ್ತದೆ. ಮೊದಲ ದಿನ ತೋರಿಸಿದ ಸ್ಥಳಗಳನ್ನು ಗುರುತಿಸುವ ಸ್ವತಂತ್ರವಿರುವ ವ್ಯಕ್ತಿಗೆ ಆರಂಭದಲ್ಲಿ ಗುರುತಿಸಿದ್ದು ನಂತರ ತಪ್ಪಾಗಿದೆ ಅಂತ ಕಂಡುಬಂದ್ರೆ ತನ್ನನ್ನು ತಾನು ಸರಿಪಡಿಸಿಕೊಳ್ಳುವ ಸ್ವಾಭಾವಿಕ ಸ್ವಾತಂತ್ರ್ಯವೂ ಇರುತ್ತದೆ ಅಂತ ಅವರು ಹೇಳಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ದೂರುದಾರ ಭೀಮನ ಮೇಲೆ ಗೂಬೆ ಕೂರಿಸೋದಕ್ಕೆ ಮೊದಲಿಂದಲೂ ಯತ್ನಿಸುತ್ತಲೇ ಇವೆ. ಭೀಮ ಬುರುಡೆ ಬಿಡ್ತಿದ್ದಾನೆ, ಎಲ್ಲಿ ಅಗೆದ್ರೂ ಏನೂ ಸಿಗಲ್ಲ, ಇದರ ಹಿಂದೆ ರಾಜಕೀಯ ದುರುದ್ದೇಶ ಅಡಗಿದೆ ಅನ್ನೋ ಮಾತುಗಳು ಇವೆ. ಆದ್ರೆ ಸೂಕ್ಷ್ಮವಾಗಿ ನೋಡಿದಾಗ ಭೀಮ ಮೊದಲು ಗುರುತಿಸಿದ 13 ಸ್ಪಾಟ್ಗಳಲ್ಲಿ 6ನೇ ಸ್ಪಾಟ್ನಲ್ಲಿ ಮಾತ್ರ ಇದುವರೆಗೂ ಒಂದು ಅಸ್ಥಿಪಂಜರ ಸಿಕ್ಕಿದೆ. ಅಂದ್ರೆ ಇದು ಏನನ್ನ ತೋರಿಸುತ್ತೆ? SIT ಟೀಮ್ನಲ್ಲಿ ಯಾರೋ ಒಬ್ಬರು ಆರೋಪಿಗಳ ಪರ ಇದ್ದಾರಾ? ಅವರಿಂದ ಆರೋಪಿಗಳಿಗೆ ಮಾಹಿತಿ ಲೀಕ್ ಆಗ್ತಿದ್ಯಾ? ಹೀಗಾಗಿನೇ ಭೀಮಾ ಮೊದಲು ತೋರಿಸಿದ ಸ್ಪಾಟ್ಗಳಲ್ಲಿ ಅಸ್ಥಿಪಂಜರಗಳು ಸಿಗ್ತಾ ಇಲ್ವಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇಲ್ಲಿ ಮತ್ತು ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಭೀಮಾ ಸೋಮವಾರ ದಿಢೀರ್ ಹೊಸ ಸ್ಪಾಟ್ ತೋರಿಸಿದ್ದಕ್ಕೆ. ಆ ಸ್ಪಾಟ್ನಲ್ಲಿ ಒಂದಲ್ಲ ಎರಡಲ್ಲ ಒಟ್ಟು ಮೂರು ಮೂರು ಅಸ್ಥಿಪಂಜರಗಳು ಪತ್ತೆಯಾಗಿದ್ದಾದ್ರೂ ಹೇಗೆ? ಅಂದ್ರೆ ಭೀಮಾ ಮೊದಲೇ ಗುರುತಿಸಿದ ಸ್ಪಾಟ್ಗಳಲ್ಲಿ ಅದ್ಯಾಕೆ ಅಸ್ಥಿಪಂಜರಗಳು ಪತ್ತೆಯಾಗ್ತಿಲ್ಲ ಅನ್ನೋ ಡೌಟ್ ಕೂಡ ಕಾಡುತ್ತೆ. ಆದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾತ್ರ ಭೀಮಾ ಮೊದಲೇ 14ನೇ ಸ್ಪಾಟ್ ಅನ್ನ ಅದ್ಯಾಕೆ ತೋರಿಸಿರ್ಲಿಲ್ಲ, ದಿಢೀರ್ ಅಂತೇಳಿ ಸೋಮವಾರ ಆತ ಬಂಗ್ಲೆ ಗುಡ್ಡದ ಮೇಲೆ SIT team ಅನ್ನ ಕರೆದುಕೊಂಡು ಹೋಗಿದ್ದೇಕೆ ಅಂತೇಳಿ ಪ್ರಶ್ನೆ ಮಾಡ್ತೇವೆ. ಜೊತೆಗೆ ಬಂಗ್ಲೆ ಗುಡ್ಡದ ಮೇಲೆ ಸಿಕ್ಕ ಶವದ ಸ್ಪಾಟ್ ಅನ್ನು ಅಸಲಿಗೆ ಭೀಮನು ತೋರಿಸಿಯೇ ಇಲ್ಲ. ಯಾರೋ ಅಲ್ಲಿ ಹೆಣ ಇರಬಹುದು ಅಂತ ಹೇಳಿದ್ದಕ್ಕೆ SIT ಅಧಿಕಾರಿಗಳ ತಂಡ ಅತ್ತ ಕಡೆ ಮುಖ ತಿರುಗಿಸಿತ್ತು. ಇನ್ನ ಭೀಮಾ ಹೇಳಿದಂತೆ ಆ ಅಸ್ಥಿಪಂಜರ 1995ರಿಂದ 2014ರ ಮಧ್ಯದ ಶವವಲ್ಲ ಅನ್ನೋ ವಾದಗಳು ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ನಡೆಯುತ್ತಿವೆ. ಇದೆಲ್ಲವನ್ನು ನೋಡ್ತಿದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಭೀಮನನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಆತ ಬುರುಡೆದಾಸ, ಅಸ್ಥಿಪಂಜರಗಳು ಇಲ್ಲ, ಏನೂ ಇಲ್ಲ, ಇದೆಲ್ಲ ಕಟ್ಟುಕತೆ ಅಂತ ಬಿಂಬಿಸುವ ವ್ಯವಸ್ಥಿತ ತಂತ್ರಗಾರಿಕೆ ನಡೆಯುತ್ತಿದೆ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ. ಇನ್ನ ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಏನಂದ್ರೆ, SIT team ಕಳೆದ ಸೋಮವಾರದಿಂದ ತನ್ನ ಶೋಧ ಕಾರ್ಯದ ಪ್ಲಾನ್ ಅನ್ನೇ ಚೇಂಜ್ ಮಾಡಿಕೊಂಡಿದೆ. ಅದರಲ್ಲಿ 4 ಅಂಶಗಳಿವೆ. ಅವೇನು ಅಂತ ನೋಡೋದಾದ್ರೆ, ಪ್ಲಾನ್ ನಂಬರ್ 1, ಹಸಿರು ಪರದೆ ಕಟ್ಟಿ ಕಾರ್ಯಾಚರಣೆ. ಹಸಿರು ಪರದೆ ಕಟ್ಟಿ ಸ್ಪಾಟ್ಗಳನ್ನು ಅಗೆದು ಅಸ್ಥಿಪಂಜರಗಳಿಗಾಗಿ SIT ಶೋಧ ಕಾರ್ಯಾಚರಣೆ ನಡೆಸುತ್ತಿದೆ. ಇದು ಡೇ 1 ನಿಂದ ನಡೆಯುತ್ತಿದೆ. ಹೀಗಾಗಿ ಈ ಹಸಿರು ಪರದೆ ಹಿಂದೆ ಏನ್ ಸಿಕ್ಕಿದೆ, ಏನ್ ಸಿಕ್ಕಿಲ್ಲ ಅನ್ನೋದನ್ನ ಅತ್ಯಂತ ಗೌಪ್ಯವಾಗಿಡಲಾಗಿದೆ. ಪ್ಲಾನ್ ನಂಬರ್ 2, ಮಾಧ್ಯಮಗಳಿಗೆ ಮಾಹಿತಿ ನೀಡದಿರೋದು. ಇನ್ನ ಕಳೆದ ಸೋಮವಾರದಿಂದ SIT ಅಧಿಕಾರಿಗಳು ಶೋಧ ಕಾರ್ಯಾಚರಣೆಯ ಡೇ ಟು ಡೇ ಅಪ್ಡೇಟ್ ಅನ್ನ ಮಾಧ್ಯಮಗಳಿಗೆ ಬಿಡುಗಡೆ ಮಾಡ್ತಿಲ್ಲ. ಆ ಮೂಲಕ ತನಿಖೆಯ ಗೌಪ್ಯತೆಯನ್ನ ಕಾಪಾಡಿ ಆರೋಪಿಗಳು ಅಲರ್ಟ್ ಆಗೋದನ್ನ ತಡೆಯುತ್ತಿದೆ. ಹೀಗಿದ್ರೂ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ತಮಗೆ ಸಿಕ್ಕ ಅರೆಬರೆ ಮಾಹಿತಿಯನ್ನೇ ಬೇರೆ ಬೇರೆ ಆಂಗಲ್ಗಳಲ್ಲಿ ಅರ್ಥೈಸಿಕೊಂಡು ವರದಿ ಮಾಡ್ತಿವೆ. ಪ್ಲಾನ್ ನಂಬರ್ 3, ಅಸ್ಥಿಪಂಜರ ಲೆಕ್ಕ ಪಕ್ಕ ಇಲ್ಲ. ಇನ್ನ ಹಸಿರು ಪರದೆ ಕಟ್ಟಿ ಅಸ್ಥಿಪಂಜರಗಳಿಗಾಗಿ SIT ಶೋಧ ಕಾರ್ಯಾಚರಣೆ ನಡೆಸುತ್ತಿದೆ. ಅಲ್ಲಿಗೆ ಮಾಧ್ಯಮ ಪ್ರತಿನಿಧಿಗಳಿಗೆ ಎಂಟ್ರಿನೇ ಇಲ್ಲ. ಜೊತೆಗೆ ಶೋಧ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದವರಿಗೆಲ್ಲರಿಗೂ ಗೌಪ್ಯತೆ ಕಾಪಾಡಲು SIT team strict warn ಮಾಡಿದೆ.
ಇದರಿಂದ ನಿನ್ನೆಯವರೆಗೂ 12+1 ಕಡೆ ಶೋಧ ಕಾರ್ಯ ನಡೆದಿದ್ದು, 6ನೇ ಸ್ಪಾಟ್ನಲ್ಲಿ ಮಾತ್ರ ಒಂದು ಅಸ್ಥಿಪಂಜರ ಸಿಕ್ಕಿದ್ದನ್ನ ಮಾತ್ರ ಲೆಕ್ಕ ಕೊಟ್ಟಿದೆ. ಆದ್ರೆ ಸೋಮವಾರ ಬಂಗ್ಲೆ ಗುಡ್ಡದ ಮೇಲೆ ಎಷ್ಟು ಅಸ್ಥಿಪಂಜರಗಳು ಸಿಕ್ಕುವು ಅನ್ನೋ ಮಾಹಿತಿಯನ್ನ ಮಾಧ್ಯಮಗಳ ಜೊತೆ SIT ಅಧಿಕಾರಿಗಳು ಹಂಚಿಕೊಂಡಿಲ್ಲ. ಈ ನಡುವೆ ಮಾಧ್ಯಮಗಳಿಗೆ ಗೆಸ್ ಮಾಡಿ ಒಂದು ಅಸ್ಥಿಪಂಜರ ಸಿಕ್ಕಿದೆ, ಅದು ಕೂಡ ಭೀಮಾ ತೋರಿಸಿದ್ದಲ್ಲ ಅಂತೇಳಿ ವರದಿ ಮಾಡಿವೆ. ಆದ್ರೆ ಸುಜಾತ ಭಟ್ ಪರ ವಕೀಲ ಮಂಜುನಾಥ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ಬೇರೆಯದ್ದೇ ಲೆಕ್ಕ ಕೊಟ್ಟಿದ್ದಾರೆ. ಸೋಮವಾರದ ಕಾರ್ಯಾಚರಣೆಯ ವೇಳೆ 3 ಮಾನವ ಅಸ್ಥಿಪಂಜರಗಳು ಪತ್ತೆಯಾಗಿವೆ. ಅವುಗಳಲ್ಲಿ ಒಂದು ಮಹಿಳೆಯದ್ದಾಗಿತ್ತು ಅಂತ ಹೇಳಿರೋದನ್ನ ನೋಡಿದ್ರೆ ಉಳಿದ ಕಡೆಯೂ ಅಸ್ಥಿಪಂಜರಗಳೇ ಸಿಕ್ಕಿಲ್ಲ ಅಂತ ಹೇಳಿರೋ ಸ್ಪಾಟ್ಗಳಲ್ಲೂ ಅಸ್ಥಿಪಂಜರಗಳು ಪತ್ತೆಯಾಗಿರೋ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಪ್ಲಾನ್ ನಂಬರ್ 4, ಬ್ಯಾಕ್ ಹ್ಯಾಂಡ್ನಲ್ಲಿ ಈಗಾಗಲೇ ತನಿಖೆ ಶುರು. SIT ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಈ ತಂಡ ಭೀಮನನ್ನ ಮೊದಲೇ ಇಂಟರ್ವ್ಯೂ ಮಾಡಿ ಆನಂತರ 13 ಸ್ಥಳಗಳನ್ನ ಗುರುತು ಮಾಡಿದೆ. ಜೊತೆಗೆ ಅಸ್ಥಿಪಂಜರಗಳಿಗಾಗಿ ಶೋಧ ಕಾರ್ಯ ನಡೆಸುತ್ತಿದೆ. ಹಾಗಂತ ಮಾತ್ರಕ್ಕೆ SIT team ತನಿಖೆ ನಡೆಸೋದಕ್ಕೆ ಅಸ್ಥಿಪಂಜರಗಳನ್ನೇ ಅವಲಂಬಿಸಿಲ್ಲ. ಈ ಹಿಂದೆ ಭೀಮಾ ಕೊಟ್ಟಿರೋ ದೂರಿನ ಆಧಾರದಲ್ಲಿ ಈಗಾಗಲೇ ಬ್ಯಾಕ್ ಹ್ಯಾಂಡ್ನಲ್ಲಿ ತನಿಖೆ ಕೈಗೆತ್ತಿಕೊಂಡಿದೆ. ಭೀಮಾ ಯಾರ್ಯಾರ ಮೇಲೆ ಆರೋಪ ಹೊರಿಸಿದ್ದಾನೋ ಅವರ ಮೇಲೆ SIT ಹದ್ದಿನ ಕಣ್ಣಿಟ್ಟಿರುತ್ತೆ. ಜೊತೆಗೆ 1995ರಿಂದ 2014ರವರೆಗಿನ ನಾಪತ್ತೆ ಮತ್ತು ಅನುಮಾನಾಸ್ಪದ ಕೇಸುಗಳನ್ನ ಗುಡ್ಡೆ ಹಾಕೊಂಡು ಬೇರೆ ಬೇರೆ ಆಯಾಮಗಳಲ್ಲಿ ದಾಖಲೆ ಕಲೆ ಹಾಕ್ತಾನೂ ಇರುತ್ತೆ. ಅಷ್ಟೇ ಅಲ್ಲ, ಕೆಲ ಪೊಲೀಸರು ಮಫ್ತಿಯಲ್ಲಿದ್ದು ಧರ್ಮಸ್ಥಳದ ಗ್ರಾಮಸ್ಥರಲ್ಲಿ ಬೆರೆತು ಹೋಗಿ ಕೆಲ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನ ಕೆದಕಿ ತೆಗೆಯುತ್ತಿರಬಹುದು. ಯಾಕಂದ್ರೆ ಕ್ರೈಮ್ ಕಹಾನಿಗಳು ಗೊತ್ತಾಗಬೇಕು ಅಂದ್ರೆ ಅನುಮಾನ ಬಂದವರನ್ನ ಸ್ಟ್ರಿಕ್ಟ್ ಆಗಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದು ಇಂಟ್ರಾಗೇಷನ್ ಮಾಡಿದ್ರೆ ಗೊತ್ತಾಗೋದಿಲ್ಲ. ಜೊತೆಗೆ ಜನ ಹೆಚ್ಚಾಗಿ ಸೇರೋ ಜಾಗಗಳಲ್ಲಿ ಅವರಲ್ಲಿ ಒಬ್ಬರಾಗಿ ಬೆರೆಯಬೇಕು. ಬೇರೆ ಬೇರೆ ಆಯಾಮಗಳಲ್ಲಿ ಜನರಿಂದ ನಿಧಾನಕ್ಕೆ ಮಾಹಿತಿಯನ್ನ ಕಲೆಕ್ಟ್ ಮಾಡಬೇಕು. ಇಂಥ ಒಂದು ಮಾಹಿತಿ ಸಂಗ್ರಹದ ಕಾರ್ಯ SIT team ಇಂದ ಖಂಡಿತ ನಡೆಯುತ್ತಿರುತ್ತೆ. ಇನ್ನ ಭೀಮನ ವಿಚಾರಕ್ಕೆ ಬಂದ್ರೆ ಭೀಮಾ ಹೇಳಿದಂತೆ ನೂರಾರು ಹೆಣಗಳನ್ನ ಧರ್ಮಸ್ಥಳ ಗ್ರಾಮದಲ್ಲಿ ಊತಿರಬಹುದು. ಆದ್ರೆ ಆತನ ಮಾತು ನಿಜನಾ ಅಥವಾ ಸುಳ್ಳ ಅಂತ ನಂಬೋದಕ್ಕೆ ಒಂದೆರಡು ಹೆಣಗಳು ಸಿಕ್ಕರೆ ಸಾಕಲ್ವಾ? ಆ ಹೆಣಗಳ ಸಾವಿಗೆ ಪೊಲೀಸ್ ಠಾಣೆಯಲ್ಲಿ ದಾಖಲೆ ಇಲ್ಲ, ಅದು ಅನುಮಾನಾಸ್ಪದ ಸಾವು ಅಂತ ಗೊತ್ತಾದ್ರೆ ಇನ್ನುಳಿದ ಅಸ್ಥಿಪಂಜರಗಳನ್ನ ಒಂದೊಂದಾಗಿ ಹೊರತೆಗೆಯೋದು ಕಷ್ಟವಾಗಲ್ಲ. ಹೀಗಾಗಿ SIT ತನಿಖೆಗೆ ಅಸ್ಥಿಪಂಜರಗಳ ಅಗತ್ಯವೇ ಇಲ್ಲ. ಅನ್ನ ಬೆಂದಿದೆಯೋ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಪಾತ್ರೆಯಲ್ಲಿರೋ ಎಲ್ಲ ಅನ್ನದ ಅಗಳುಗಳನ್ನ ಮುಟ್ಟಿ ನೋಡ್ಬೇಕಾಗಿಲ್ಲ. ಒಂದು ಪ್ರಕರಣದಲ್ಲಿ ಆರೋಪಿಗಳು ಲಾಕ್ ಆದ್ರೆ ಉಳಿದ ಪ್ರಕರಣಗಳನ್ನ ಅವರಿಂದಲೇ ಬಾಯಿ ಬಿಡಿಸಲೂಬಹುದು. ಇದರಿಂದ SIT ತನಿಖೆ 13 ಸ್ಪಾಟ್ಗಳ ಉತ್ಖನನದೊಂದಿಗೆ ಅಂತ್ಯವಾಗಲ್ಲ, ಈಗಷ್ಟೇ ಅಸಲಿ ತನಿಖೆ ಆರಂಭವಾಗುತ್ತೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.